ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ಲಾಗ ಸಂಡೇ ಲಾಗ್ ಆಗಿರ್ತೈತಿ. ಸಂಡೇ ಬೆಳಿಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸಿ ನಾವೆಲ್ಲರೂ ಒಂದು ಕಡೆ ಹೊಂಟಿದ್ದೀವಿ. ಆಲ್ಮೋಸ್ಟ್ ನಿಮಗೆಲ್ಲರಿಗೂ ನಮ್ಮ ವ್ಲಾಗ್ನ ಕಂಟಿನ್ಯೂ ಆಗಿ ನೋಡೋರಿಗೆ ಗೊತ್ತಾಗಿರುತ್ತೆ ಈ ತಯಾರಿ ಎಲ್ಲ ನೋಡಿ ಎಲ್ಲಿ ಹೋಗ್ತಾ ಇರ್ಬೋದು ಅಂತಂದು. ಯಾರು ಈಗ ನೋಡ್ತಿರ್ತಾರೋ ಅವ್ರು ಹೊಸವಾಗಿದ್ದವ್ರಿಗೆ ಅವ್ರು ಕಂಪ್ಲೀಟ್ ವೀಡಿಯೋನ ನೋಡಿ ಅವಾಗ ಗೊತ್ತಾಗುತ್ತೆ ನಾವು ಎಲ್ಲಿ ಹೊಂಟಿದ್ದೀವಿ, ಯಾಕೆ ಹೊಂಟಿದ್ದೀವಿ ಅಂತಂದು. ಇಲ್ಲಿ ಶಾವ್ಗೆ ಪಾಯಸ ಮತ್ತು ಬದ್ನೆಕಾಯಿ ಎಣ್ಣೆಗಾಯಿ, ಮಡಿಕೆ ಕಾಳು ಬಾಜಿ ಮತ್ತು ಚಟ್ನಿ, ಚಪಾತಿ, ಸಜ್ಜಿ ರೊಟ್ಟಿ ಏನೇನು ಅಡುಗೆ ಮಾಡಿದ್ದೀವಲ್ಲ, ಈ ಶಾವ್ಗೆ ಪಾಯಸ ಆಗಿರ್ಬೋದು, ಬದ್ನೆಕಾಯಿ ಎಣ್ಣೆಗಾಯಿ, ಇವತ್ತು ಯಾವುದ್ರೂ ಕಂಪ್ಲೀಟ್ ಅಡುಗೆ ಮಾಡೋದು ವಿಡಿಯೋ ಮಾಡಿಲ್ಲ. Because ಮೊದಲೆಲ್ಲ ವಿಡಿಯೋ ಒಳಗೆ ಇದನ್ನು ತೋರಿಸಿದ್ದೇವೆ. ಹಾಗಾಗಿ ಈಗ ಡೈರೆಕ್ಟಾಗಿ ಏನೇನು ಅಡುಗೆ ಮಾಡಿದೆವು, ಐಟಮ್ಸ್ ಮಾಡಿದ್ದೇವೆ, ಅದನ್ನೆಲ್ಲನೂ ಡಬ್ಬ ಕಟ್ಕೊಳತ್ತೀವಿ. ಸೊ ಡೈರೆಕ್ಟ್ ಅದನ್ನೇ ವಿಡಿಯೋ ಮಾಡಿದ್ದೀನಿ. Because last time ಎಲ್ಲ ಥರದ್ದು ರೆಸಿಪಿದ ವಿಡಿಯೋ ಮಾಡಿದೆ ಮಾಡಿದ್ದೇನು. ನಾನಿಲ್ಲಿ ಶಾವ್ಗೆ ಪಾಯಸ, ಬದ್ನೆಕಾಯಿ ಎಣ್ಗಾಯಿ, ಮಡಿಕೆ ಕಾಳು ಪಲ್ಯ ಮತ್ತು ವೈಟ್ ರೈಸ, ಚಟ್ನಿ ಮತ್ತು ಸಜ್ಜಿ ರೊಟ್ಟಿ ಇಷ್ಟನ್ನೆಲ್ಲ ತೊಗೊಂಡಿದ್ದೀವಿ. ಇದು ಅಡುಗೆದು ಏನು ಐಟಮ್ಸ್ ಇದಾವಲ್ಲ, ಇದನ್ನು ಪ್ರಿಪೇರ್ ಮಾಡಬೇಕಾದ್ರೆ ಇದನ್ನ ಯಾವುದೂ ವೀಡಿಯೋ ಮಾಡಿಲ್ಲ. Because ಇವನ್ನೆಲ್ಲನೂ ಸಪ್ರೇಟಾಗಿ ಒಂದೊಂದು ರೆಸಿಪಿ ಮಾಡುವಾಗ ಇದ್ರ ಕಂಪ್ಲೀಟ್ ವೀಡಿಯೋಗಳನ್ನು ಹಾಕಿದ್ದೀನಿ. ಹಾಗಾಗಿ ಈಗ ಅವ್ರದ್ದೆಲ್ಲ ಕಂಪ್ಲೀಟಾಗಿ ವೀಡಿಯೋ ಮಾಡಿಲ್ಲ. ಈಗ ಅಡುಗೆ ಮಾಡಿದ ತಕ್ಷಣ ಅದನ್ನು ಡಬ್ಬಿ ಒಳಗೆ ಹಾಕುವಾಗನ ಡೈರೆಕ್ಟಾಗಿ ವೀಡಿಯೋ ಮಾಡತ್ತೀನಿ. ಇಷ್ಟು ಐಟಮ್ಸ್ನ ನಾನು ತೊಗೊಂಡಿದ್ದೀನಿ. ಮತ್ತು ಇನ್ನು ನಿಪ್ಪಾನಿಂದ ನಮ್ಮ ತಂಗಿ ಮತ್ತು ಅವ್ರ ಅತ್ತೆ ಇಬ್ಬರು ಕೂಡ ಬರಾತಿರು. ಅವರು ನಾನು ಇಬ್ಬರು, ನಾನು ನಮ್ಮ ತಂಗಿ ಇಬ್ಬರು ಕೂಡಿನ ಹೋಗಬೇಕಂತ ಡಿಸೈಡ್ ಮಾಡಿದ್ವಿ. ಸೊ ಇದಿಷ್ಟು ನಮ್ಮ ಐಟಮ್ಸ. ನಮ್ಮ ತಂಗಿನ ಸಜ್ಜಕದ ಹೋಳ್ಗೆ ಮತ್ತು ಮಸಾಲೆ ಅನ್ನ ಮತ್ತು ಹೆಸರು ಕಾಳು ಉಸಳೆ ಮತ್ತು ವೈಟ್ ರೈಸು ಏನೇನೋ ತೊಗೊಂಬರ್ತೀನಿ ಅಂತ ಹೇಳಿದ್ಲು. ಫ್ರೂಟ್ಸು ಮತ್ತು ಸಮಥಿಂಗ್ ಏನಾದರೂ. ಸೊ ಇಬ್ಬರು, ಅವಳಿಗೂ ನನಗೂ ಇಬ್ಬರಿಗೂ ಸಂಡೇನೇ ಹಾಲಿಡೇ ಇರೋದ್ರಿಂದ ನಾವು ಈ ಪ್ರೋಗ್ರಾಮ್ನ ಸಂಡೇನೇ ಇಟ್ಕೊಂಡಿದ್ವಿ. ನಮ್ಮ ಅತ್ತಿರಿಗೆ ಇಲ್ಲಿ ಎಲ್ಲನೂ ಪ್ಯಾಕ್ ಮಾಡತ್ತಿರು. ಸೊ ಈಗ ಪ್ಯಾಕ್ ಮಾಡಿ ಆದ ತಕ್ಷಣ ನಾವೆಲ್ಲ ಇನ್ನೂ ಹೊರಡಬೇಕು. ನಮ್ಮ ಸುಪ್ರಿಯಾ ಮತ್ತು ಅವ್ರ ಅತ್ತೆ ಇಬ್ಬರು ಕೂಡ ಈಗ ನಿಪ್ಪಾಣಿಯಿಂದ ಬಿಟ್ಟಿದ್ದಾರಂತ ಹೇಳಿದರು. ರಾಹುಲ್ ಕೂಡ ಬರಾತಿದ್ದ, ಬಟ್ ಲಾಸ್ಟ್ ಎಂಡ್ ಮೂಮೆಂಟಲ್ಲಿ ಸ್ವಲ್ಪ ಏನೋ ಕೆಲಸ ಬಂತು, ಹಾಗಾಗಿ ರಾಹುಲ್ ಬರ್ತಾಯಿಲ್ಲ. ಸುಪ್ರಿಯಾ ಮತ್ತು ಅವ್ರ ಅತ್ತೆ ಇಬ್ಬರ ಬರ್ ಬರಾತಾರು. ಈಗ ಅವ್ರು ಬಿ ಜಾಗ ಬಿಟ್ಟಿದ್ದಾರೆ ಅಂದ ತಕ್ಷಣ ನಾವು ಕಂಪ್ಲೀಟಾಗಿ ಎಲ್ಲ ರೆಡಿ ಮಾಡಿ ರೆಡಿ ಪೊಸಿಷನ್ದಲ್ಲಿ ಇರಬೇಕಂತ ಈಗ ಎಲ್ಲ ಪಟ್ ಪಟ್ ಅಡುಗೆ ಪ್ಯಾಕ್ ಮಾಡಿ ನಾವು ರೆಡಿಯಾಗಿ ಹೊರಟಿದ್ರೆ ಆಯಿತು. ಇಲ್ಲಿ ನಮ್ಮನ್ನೆಲ್ಲ ಕರ್ಕೊಂಡು ಹೋಗೋದಕ್ಕೆ ಕರೆಯೋದಕ್ಕೆ ರೋಹನ್ ಬಂದಿದ್ದ. ಸೊ ರೋಹನ್ ಬಂದು ಇಲ್ಲಿ ನಮ್ಮ ಸಲುವಾಗಿ ವೇಟ್ ಮಾಡತ್ತಿದ್ದ. ಸಾನುನ ಇದು ಟ್ಯೂಷನ್ಗೆ ಹೋಗಿದ್ಲು ಅಬ್ಯಾಕಸ್ ಕ್ಲಾಸಿಗೆ. ಹಾಗಾಗಿ ಅಕ್ಕಿ ಬರೋ ತನಕ ಅಷ್ಟು ವೇಟ್ ಮಾಡೋದಿತ್ತು. ಅಷ್ಟೊತ್ತನ ನಾ ಅತ್ತಿರಿಗೆ ಏನು ಹೇಳಿದೆ, ನೀವೆಲ್ಲ ಇದನ್ನು ಕಟ್ಟಿ ಪ್ಯಾಕ್ ಮಾಡಿ ರೆಡಿ ಮಾಡಿರಿ, ನಾನು ರೋಹನ್ನದ ಹೋಗಿ ಸಾನ್ವಿನ ಕರ್ಕೊಂಬರ್ತೀವಿ ಟ್ಯೂಷನ್ದಿಂದ ಅಂತಂದು. ಹ್ಞೂ ಆಯಿತು, ನಾನಂತೂ ರೆಡಿ ಇದ್ದೀನಿ, ಇದನ್ನಷ್ಟ ನೀವು ಸ್ವಲ್ಪ ಹೆಲ್ಪ್ ಮಾಡಿ ಕಟ್ಟಿ ಆ ನಂತರ ಆಕಿನ ಕರ್ಯಾಕೆ ಹೋಗ್ರಿ ಅಂತಂದರು. ಹಾಗಾಗಿ ಇಲ್ಲಿ ಲಾಸ್ಟ್ಗೆ ಈಗ ಬುಟ್ಟಿ ಎಲ್ಲನೂ ಕಟ್ಟಾಕ ಸ್ಟಾರ್ಟ್ ಮಾಡಿದ್ರು ಅತ್ತಿರ. ಇಲ್ಲಿಂದ ಯಾರ್ಯಾರು ಹೊಂಟಿದ್ದೇವಂದ್ರೆ ನಾನು, ಅತ್ತಿರು, ಸಾನು ಮತ್ತು ರಿಯಾ, ರಿಷಿ ಮತ್ತು ಪಪ್ಪ ಮಮ್ಮಿ ಇವರಿಷ್ಟು ಜನನೂ ಹೊಂಟಿದ್ದು. ಸವಿತಾ ಮತ್ತು ಅಣ್ಣ ಇಬ್ಬರು ಬರಾಕಿಲ್ಲ. ಮತ್ತು ನಮ್ಮ ಮಾವಾರ ಬೇರೆದೊಂದು ಫಂಕ್ಷನ್ ಐತಿ, ಒಬ್ರದ್ದು ಸರ್ಗಳ್ದು ವಾಸ್ತುಶಾಂತಿ ಐತಿ ಅಂತ ಅವ್ರು ಆ ಕಡೆ ಹೊಂಟಿದ್ರು. ಸೊ ಸವಿತಾ ಮತ್ತು ಅಣ್ಣ ಇಬ್ಬರು ಬರ್ತಾ ಇಲ್ಲ, ಬರ್ರಿ ಅಂತಂದು, ಇಲ್ಲ ನೀವೆಲ್ಲ ಹೋಗಿ ಬರ್ರಿ, ನಾವು ಮನ್ಯಾಗ ಇರ್ತೀವಿ ಅಂತಂದರು. ಮತ್ತು ಅವರಿಬ್ಬರು ಸವಿತಾ ಮತ್ತು ಅಣ್ಣ ಇಬ್ಬರ ಮನ್ಯಾಗ ಇದ್ದಾರು. ನಮ್ಮ ಸಾನುನ್ ಟ್ಯೂಷನ ಹನ್ನೆರಡರಿಂದ ಒಂದು, ವಾರಕ್ಕನ ಎರಡು ಸಲ ಇರ್ತೈತಿ, ಸ್ಯಾಟರ್ಡೆ ಸಂಡೇ ಅಷ್ಟೇ ಇರ್ತೈತಿ ಆಕಿ ಟ್ಯೂಷನ. ಎಲ್ಲರೂ ಮನ್ಯಾಗ ಬೈಯಾತಿರು ನಂಗೆ, ಆಕಿನ ಟ್ಯೂಷನ್ಗೆ ಕಳಿಸ್ಬೇಡ, ಟೈಮ್ ಆಗ್ತೈತಿ, ಊರಿಗೆ ಹೋಗೋದೈತಿ, ಹಂಗೆ ಹಿಂಗೆ ಅನ್ನತ್ತಿರು. ನಾನೇ ನಾವೆಲ್ಲ ರೆಡಿಯಾಗಿ ಕಂಪ್ಲೀಟ್ ಇದನ್ನ ಆಗೋ ತನಕ ಒಂದು ಗಂಟೆ ಆಗೇ ಆಗ್ತೈತಿ, ಅಷ್ಟ್ರೊಳಗೆ ಆಕಿ ಟ್ಯೂಷನ್ ಮುಗಿಸಿ ಬರ್ತಾಳು, ಏನೂ ಕಾಳಜಿ ಮಾಡಬೇಡ್ರಿ ಅಂತನ್ನಿ. ನಮ್ಮ ಅತ್ತಿರ ನಮ್ಮ ಪಪ್ಪ ಸ್ವಲ್ಪ ಸಿಟ್ಟು ಮಾಡ್ಕೊಂಡಿದ್ರು, ಆಕಿನ ನಾ ಟ್ಯೂಷನ್ ಕಳ್ಸಾತೀನಿ ಅಂತಂದ. ನೀವೇನಾದರೂ ಅನ್ರಿ, ಆಕಿ ಟ್ಯೂಷನ್ ಇರೋದು ವಾರದಾಗ ಎರಡು ಸಲ, ಸೊ ನಾನು ಕಳ್ಸೇ ಕಳಿಸ್ತೀನಿ, ನಾವಿನ್ನು ಅಷ್ಟ್ರೊಳಗೆ ಆಕಿ ಬಂದಿರ್ತಾಳು, ನೋಡ್ಕೊತೀರ್ರಿ ಅಂತನ್ನಿ. ಸೊ ಈಗ ಒಂದು ಗಂಟೆ ಆದ್ರೂ ನಮ್ಮದು ಮನ್ಯಾಗಿಂದ ಇದನ್ನ ಮುಗ್ಯಾಕಿಲ್ಲ, ಮತ್ತು ಸುಪ್ರಿಯಾ ಅವ್ರ ಅತ್ತಿನೂ ಬರಾಕಿಲ್ಲ. ಸೊ ಎಲ್ಲ ನಾ ಅಂದ್ಕೊಂಡಂಗೆ ಸಾನುನ್ ಟ್ಯೂಷನನ್ನು ಎಲ್ಲ ಕರೆಕ್ಟ್ ಟೈಮಿಗೆ ಮುಗೀತು, ಮತ್ತು ನಾವು ಎಲ್ಲ ಕರೆಕ್ಟ್ ಟೈಮಿಗೆ ರೆಡಿ ಆದ್ವಿ. ಸೊ ಅಲ್ಲಿಗೆ ಯಾರ್ದು ಯಾರಿಗೂ ಮತ್ತೆ ಬೇಜಾರಾಗಲಿಲ್ಲ, ಎಲ್ಲರೂ ಮತ್ತೆ ಸಾನು ಬರೋ ಟೈನ ಮ ಬರೋಕೆ ಟೈಮ್ ಐತಿ ಅಂದ ಅಂದ ತಕ್ಷಣ ಎಲ್ಲರೂ ಮುಖದಾಗ ಮತ್ತೆ ಸ್ವಲ್ಪ ನಗು ಬಂತು. ಇಲ್ಲ ಆಕೆ ಟ್ಯೂಷನ್ಗೆ ಹೋಗಬೇಕಾದ್ರೆ ಎಲ್ಲರೂ ಸ್ವಲ್ಪ ಬೇಡ ಕಳಿಸ್ಬೇಡ, ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ಅಂತ ಅನ್ನತ್ತಿರು. ಈಗ ಇದೆಲ್ಲ ಬುಟ್ಟಿ ಕಟ್ಟಿ ಆದ ನಂತರ ನಾನು ಮತ್ತು ರೋಹನ್ ಇಬ್ಬರು ಕೂಡಿ ಸಾನ್ವಿನ ಕರ್ಯಾಕ ಟ್ಯೂಷನ್ ಕಡೆ ಹೊಂಟು.
ಯಾರ್ಯಾರ ಅವ್ರ ಮತ್ತು ಈ ಹುಡುಗರ
ಬಟ್ಟದ ರಿಯಾ.
ಏ ಲಾಕ್ ಮಾಡ್ರಿ ಅವ್ನು. ಈಗ ಎಲ್ಲಾರು ಒಂದ ಕಾರ್ಗಡೆ ಹೋಗಕ ಹಂಗಿಲ್ಲ. ಹಾ ರಿಷಿ, ನೀ ಹೋಗ್ತಿ? ರಿಯಾ ಅಪ್ಪು, ನೀ ಹೋಗ್ತಿ? ನೀ ಆ, ಇದು ಅಜ್ಜ ಏನ್ ಜೊತೆ ಟೂ ವೀಲರ್ ಮ್ಯಾಗ ಬಲ್ಲ. ನೀ ಎತ್ತರ ಹೋಗಿ ಮತ್ತ? ಹ್ಮ್ ಎತ್ತರ ಹೋಗಿ ನೀ ಹೋಗ್ಲಾ ರಿಷ? ಎಲ್ಲರಿಗೂ ಕಾರ ಬೇಕು ಖರೆ, ನಮ್ಮ ಕಡೆ ಏನ್ ಕಾರ್ ಇಲ್ಲ. ರೋಹನ್ ಬಂದಿದ್ದಕ್ಕ ಕಾರ್ದಾಗ ಹೊಂಟಿದೇವಿ ನಾವೆಲ್ಲರೂ.
ಇದು ಹೊಸ ಕಾರ, ಭರತ ಮೊನ್ನೆನ ಪರ್ಚೇಸ್ ಮಾಡಿದ್ದ ಈ ಕಾರ್ನ. ಸೊ ಈ ಕಾರಲ್ಲಿ ನಮ್ಮನ್ನು ರೋಹನ್ ಕರ್ಯಾಕೆ ಬಂದಿದ್ದ. ಈಗ ಫಸ್ಟ್ ನಾವು ಸಾನ್ವಿನ ಕರ್ಯಾಕೆ ಹೊಂಟಿದ್ದು, because ಸಾನು ಹೇಳಿಳು ಮಾಮ ಲಘು ಮನೆಗೆ ಬಂದಂದ್ರೆ ನನ್ನ ಕರೆಯೋದಕ್ಕೆ ಸ್ಕೂಟಿ ಮ್ಯಾಗ ಬರಬೇಡ, ಕಾರ್ದಾಗ ಬಾ ಅಂತಂದಿಳು. ಸೊ ಆಕಿ ನಾವು ಕಾರ್ದಾಗ ಕರ್ಯಾಕೆ ಹೋದ ತಕ್ಷಣ ಆಕಿ ಫುಲ್ ಖುಷಿ ಆಯಿತು, ನಮ್ಮನ್ನು ನೋಡಿ ನಗಾಕಿಡಿದ್ಲು. ಸೊ ಈಗ ಈಕಿನ ಕರ್ಕೊಂಡು ಇನ್ನು ಮನೆಗೆ ಹೋಗಿ ಮತ್ತೆ ಅತ್ತಿರ್ನ ಎಲ್ಲ ಕರ್ಕೊಂಡು ಬಸ್ ಸ್ಟ್ಯಾಂಡಿಗೆ ಹೋಗಿ ಅಷ್ಟೊತ್ತಿಗೆ ಸುಪ್ರಿಯಾದ ಇನ್ನೇನು ಆನ್ the ವೇದಾಗಿದ್ದರು, ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಸಂಕೇಶ್ವರ ರೀಚ್ ಆಗ್ತೇನೆ ಅಂದಿದ್ದರು. ಅವ್ರನ್ನೆಲ್ಲ ಕರ್ಕೊಂಡು ನಾವು ಎಲ್ಲಿಗೆ ಹೋಗ್ತೀವಿ ಕಂಪ್ಲೀಟ್ ವಿಡಿಯೋ ನೋಡಿ. ಸಾನು ಖುಷಿ ಆಯಿತು ನಾವು ಕಾರ್ ತೊಗೊಂಡು ಕರೆಯೋದಕ್ಕೆ ಬಂದಿದ್ದಕ್ಕೆ. ಸೊ ಫುಲ್ ಹ್ಯಾಪಿಯಾಗಿ ಕುಂತ್ಲು. ಈಕಿ ಕುಂತ ತಕ್ಷಣ ನಾನು ಈಕಿಗೆ ಅದೇ ಕ್ವಶನ್ ಕೇಳಿದ್ನಿ, ರಿಷ ರಿಷಿಗೆ ರಿಯಾಕ್ ಕೇಳಿರೋದು, ಕಾರಲ್ಲಿ ಎಲ್ಲರಿಗೂ ಜಾಗ ಆಗಂಗಿಲ್ಲ, ಸೊ ಸ್ಕೂಟಿ ಒಳಗೆ ಅಜ್ಜ ಆಯಿ ಜೊತೆ ಬರ್ತೀಯೇನಂತ ಅನ್ನಿ. ಇಲ್ಲ ನಾ ಏನು ಬರಂಗಿಲ್ಲ, ನಾ ಕಾರ್ ಒಳಗೆ ಬರಾಕಿ ಅಂತ ಈಕಿನೂ ಕಡ್ಡಿ ಮುರ್ದಂಗೆ ಉತ್ತರ ಕೊಟ್ಟಳು. ಅವಂಗೂ ಹೋಗಂದ್ರೆ ಅವನು ಇಲ್ಲ, ಅದು ರಿಯಾನೂ ಇಲ್ಲ. ಸೊ ಎಲ್ಲರೂ ಕಾರಲ್ಲೇ ಬರ್ತೀವಿ ಅಂದರು. ನಾನು ಅಟ್ಲೀಸ್ಟ್ ಸ್ಕೂಟಿ ಮ್ಯಾಗ ಹೋಗ್ಬೇಕಂದ್ರೆ ನಾನು ಸೀರೆ ಉಟ್ಕೊಂಡಿದ್ನಿ. ಸೊ ಮಮ್ಮಿ ನಾನು ಇಬ್ಬರು ಜನ ಆಗಂಗಿಲ್ಲ ಅಂತಂದು ನಾನು ಕಾರಲ್ಲೇ. ಈಗ ರೋಹನ್ ಅಂದ ತಲೆಗೆ ಕೆಡಿಸ್ಕೋಬ್ಯಾಡ್ರಿ, ಹೆಂಗಾರು ಅಡ್ಜಸ್ಟ್ ಮಾಡಿಕೊಂಡು, ಏನು ತುಂಬ ದೂರ ಹೊಂಟಿಲ್ಲ, ಇಲ್ಲೇ ಐತಿ, ಸೊ ಹೆಂಗಾದರೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ತಗೊಳ್ಳು ಅಂತಂದರು. ಸೊ ಆಚೆ ಸ್ವಲ್ಪ ಮಳೆ ಜಿಟಿ ಜಿಟಿ ಚಾಲು ಇತ್ತು. ಮತ್ತು ಮಳೆ ಕಡಿಮೆ ಇರುವಾಗಲೇ ಪಪ್ಪ ಮಮ್ಮಿ ಇಬ್ಬರು ಮುಂದೆ ಹೋಗಿಬಿಟ್ರು. ನಾವೆಲ್ಲ ಇನ್ನು ಸುಪ್ರಿಯಾನು ಬಂದು ಕಾಲ್ ಮಾಡಿದ್ಲು ಬನ್ನಿ ಅಂತಂದ. ಹಾಗಾಗಿ ಅವಳು ಕಾಲ್ಗೋಸ್ಕರ ವೇಟ್ ಮಾಡಿದ್ದು, ಅವರು ಬಸ್ ಸ್ಟ್ಯಾಂಡಿಗೆ ಬಂದಾರಂತಂದು. ಈಗ ಅತ್ತಿರು ನಾನು ಮತ್ತು ಸಾನು ಹುಡುಗರು ಎಲ್ಲರೂ ಕೂಡಿ ಹೊಂಟಿದ್ದು. ನಾವೆಲ್ಲಿ ಹೊಂಟಿದ್ದೇವೆ ಅನ್ನೋದು ನಿಮ್ಗೆ ಆಲ್ಮೋಸ್ಟ್ ಈಗ ಗೊತ್ತಾಗಿರಬೇಕು. ನಾವೆಲ್ಲರೂ ಈಗ ಗೌನಾಳಕ್ಕೆ ಹೊಂಟಿದ್ದು. ಇವತ್ತಿನ ದಿವಸ ನಾನು ಮತ್ತು ಸುಪ್ರಿಯಾ ಇಬ್ಬರು ಕೂಡಿ ಬುಟ್ಟಿ ಮಾಡ್ಕೊಂಡು ರೋಹಿಣಿಗೆ ಉಣ್ಸಾಕೆ ಹೊಂಟಿದ್ದು. ಸೊ ಲಾಸ್ಟ್ ವೀಕ್ ಸವಿತಾನ್ಗಳು ನಮ್ಮ ಮಮ್ಮಿನ ಮನೆ ಕಡೆಯಿಂದ ಹೋಗಿದ್ದು. ಈ ಸಲ ನಾನು ಮತ್ತು ಸುಪ್ರಿಯಾ ಕೂಡಿ ಹೊಂಟಿದ್ದು. ಮಳೆ ಒಂದು ಫುಲ್ ಜಿಟಿ ಜಿಟಿ ಚಾಲು ಆಗಿತ್ತು. ಸೊ ಪಟ್ನ ಹೋಗಿ ವಾಪಸ್ ಬರಬೇಕು ಅಂತ ಅಂದು ಈಗ ಎಲ್ಲರೂ ಹೊರಡಕ್ಕೆ ರೆಡಿಯಾಗಿದ್ವಿ. ಸುಪ್ರಿಯಂದು ಅದು ಜಸ್ಟ್ ಕಾಲ್ ಬಂದಿತ್ತು, ನಾವು ಬಂದು ರೀಚ್ ಆಗಿದ್ದೇವೆ. ಸೊ ಬಸ್ ಸ್ಟ್ಯಾಂಡ್ ಒಳಗೆ ಬರ್ರಿ, ಮಳೆ ಐತಿ, ನಾವು ಬಸ್ ಸ್ಟ್ಯಾಂಡ್ ಆಚೆ ಬರಂಗಿಲ್ಲ ಅಂತ ಹೇಳಿಳು. ಹ್ಞೂ ಆಯಿತು, ಅಲ್ಲೇ ನಿಂತೀರಿ ಬರ್ತೀವಿ ಅಂತಂದು. ಸವಿತಾಗ ಎಷ್ಟು ಫೋರ್ಸ್ ಮಾಡಿದ್ದು, ಲಘು ಬರೋನು ಬಾ ಅಂತಂದ ಅನ್ನಾಗ ಸವಿತಾಗ, ಇಲ್ಲ ನೀವು ಹೋಗಿ ಬರ್ರಿ, ಎಲ್ಲರೂ ಹೋಗಿ ಹೊಂಟಿದ್ದೀರಿ, ನಾವು ಮನೇಲಿ ಇರ್ತೀವಿ ಅಂತ ಅಂದರು. ಸೊ ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ನಾಳೆ ಲಾಗ್ನ್ಯಾಗ ಏನೇನು ಮಾಡಿದ್ವಿ ಅನ್ನೋದನ್ನೆಲ್ಲನೂ ನೆಕ್ಸ್ಟ್ ಲಾಗ್ನೇ ಹಾಕ್ತೀನಿ, because vlog ತುಂಬ ಲೆಂತಿ ಆಗುತ್ತೆ ಅಂತಂದ. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು subscribe ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.